ನಾನು ರಾಜ್ಯದ ಅಧ್ಯಕ್ಷನಾಗೋದಕ್ಕಿಂತ ಮುಂಚೆ 250 ಜನ ರಾಜ್ಯದ ಅಧ್ಯಕ್ಷ ಆಯ್ಕೆ ಮಾಡಬೇಕಿತ್ತು. ಅದಾದಮೇಲೆ ನಾನು 500 ಜನಕ್ಕೆ ಮಾಡಿದೆ ಫಸ್ಟ್ ಟರ್ಮಲ್ಲಿ. ಮತ್ತೆ ಈ ಸಲ ಚೇಂಜ್ ಮಾಡಿ ಇಲ್ಲ 1,000 ಜನ ಜಾಸ್ತಿ ಇರಲಿ ವೋಟರ್ಸ್ ಆಯ್ಕೆ ಮಾಡಬೇಕು ಅಂತ ಮಾಡಿದರೂ ಕೂಡ ಈ ಸಂಘಟನೆಗಳಲ್ಲಿ ಸುಧಾರಣೆಗಳಾಗಲಿಲ್ಲ. ನಾನೀಗ ತೀರ್ಮಾನ ಮಾಡಿದ್ದೇವೆ, ಬರುವಂಥ ಮುಂದಿನ 2029-30ರಲ್ಲಿ ಎಲೆಕ್ಷನಲ್ಲಿ ಈ ರಾಜ್ಯದಲ್ಲಿರುವಂಥ 5 ಲಕ್ಷ ನೌಕರರು ಕೂಡ ರಾಜ್ಯಾಧ್ಯಕ್ಷರನ್ನು ಆಯ್ಕೆ ಮಾಡುವಂಥ ನಿಯಮವನ್ನು ತರಲಿಕ್ಕೆ ನಾವು ಹೊರಟಿದ್ದೇವೆ. ತರೋದಾದ್ರೆ ಜೋರ ಚಪ್ಪಾಳೆ ಹೊಡೀರಿ. ನಾನು ಬೇಡ ಅಂದ್ರೂ ನೀವು ಬಿಡಲ್ಲ ಇಷ್ಟು ಕೊಟ್ಟ ಮೇಲೆ. ಯಾಕೆ ಅಂದರೆ ನಾನು ಆಗಲೇ ಹೇಳಿದೆ, ಸಂಘಟನೆಯಲ್ಲಿ ಆರ್ಥಿಕ ಶಿಸ್ತು. ನಮ್ಮಲ್ಲಿ 15-20 ಕೋಟಿ ಹಣ ಇದೆ. ಏನು ಮಾಡ್ತಾರೆ, 20 ಕೋಟಿ ಖರ್ಚು ಮಾಡಬೇಕು, 20 ಬಂದ್ಬಿಡುತ್ತೆ, ಹೆಂಗೋ ಖರ್ಚು ಹುದ್ದೆ ಸಿಗುತ್ತೆ. ಈ ಥರದ ವ್ಯವಸ್ಥೆಗಳು, ಮಾಫಿಯಾಗಳು. ಯಾವ ವ್ಯಕ್ತಿ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾನೆ, ಯಾವ ವ್ಯಕ್ತಿ ಸಂಘಟನೆಯಲ್ಲಿ ದುಡಿತಾನೆ, ಯಾವ ವ್ಯಕ್ತಿ ನೌಕರ ಪರವಾಗಿ ಕೆಲಸ ಮಾಡ್ತಾನೆ, ಯಾವ ವ್ಯಕ್ತಿ 24/7 ಫೋನ್ ರಿಸೀವ್ ಮಾಡಿ ನೌಕರಿಗೋಸ್ಕರ ಕೆಲಸ ಮಾಡ್ತಾನೆ ಅಂತಾರೆ ಬೇಕಾಗಿಲ್ಲ ಇವತ್ತಿನ ದಿನಗಳಲ್ಲಿ. ನಿಮಗೆ ಬೇಕಾಗಿದೆ, ಆದರೆ ಕೆಲವು ಲೀಡರ್ಸ್ಗಳಿಗೆ ಬೇಕಾಗಿಲ್ಲ. ನನ್ನ ಹತ್ರ ದುಡ್ಡಿದೆ, ಬಂಡವಾಳ ಹಾಕೋಣ, ನೆಕ್ಸ್ಟ್ MLA ಎಲೆಕ್ಷನ್ಗೆ ಹೋಗೋಣ, MLC ಎಲೆಕ್ಷನ್ಗೆ ಹೋಗೋಣ, ಸಂಘಟನೆ ಹೆಂಗಾದರೂ ಆಯಿತು, ನಾನು MLA ಆದೆ, MLC ಆದೆ ಅನ್ನುವಂಥ ವಾತಾವರಣಗಳು ಈ ಸಂಘಟನೆಯಲ್ಲಿತ್ತು. ನಾನು ಅಧ್ಯಕ್ಷನಾದಾಗ ಹೇಳ್ತಾ ಇದ್ರು, ಸರ್ ತುಂಬ ಚೆನ್ನಾಗಿ ಭಾಷಣ ಮಾಡ್ತೀರಾ, ನೀವು MLC ಆಗಿ ಹೊರಟ್ಬಿಡಿ ಸರ್ ಅಂತಿದ್ರು. ಯಾಕಪ್ಪ ನೀನು ಬರ್ಬೇಕಾ, ಅರ್ಜೆಂಟ್ ಕೂತ್ಕೊಳ್ಬೇಕಾ ಅಂತ ಕೇಳ್ತಾ ಇದ್ದೆ. ಸೊ ಹೀಗೆ ಸಂಘಟನೆಯಲ್ಲಿ ಹೆಂಗಾಗ್ಬಿಟ್ಟಿದೆ ಅಂದರೆ ಒಂದು ರೀತಿ ಈ ರೀತಿ. ಬಟ್ ನಾವುಗಳಿಷ್ಟೇ ಪ್ರಾಮಾಣಿಕವಾಗಿ ಇವತ್ತು ಸಂಘಟನೆ ಕಟ್ತೇವೆ ಅಂದರೆ ನಮ್ಮ ಕೈಲೂ ಕೂಡ ಕಷ್ಟ ಆಗ್ತಿದೆ. ಯಾಕೆ ಕಷ್ಟ ಆಗ್ತಾ ಇದೆ? ಮತದಾರರ ಆಮಿಷಗಳ ವ್ಯವಸ್ಥೆಗಳನ್ನು ನೋಡಿದಂಥ ಸಂದರ್ಭದಲ್ಲಿ ನಾವೆಷ್ಟು ಕಷ್ಟಪಟ್ಟಿದ್ದೇವೆ ಈ ಥರದ ಎಲೆಕ್ಷನ್ ಅಂದರೆ ತುಂಬ ನೋವು ಅನಿಸುತ್ತೆ. ನಂಬಿಕೆಗಳಿಗೆ ಬೆಲೆ ಇಲ್ಲ, ಭಾವನೆಗಳಿಗೆ ಬೆಲೆ ಇಲ್ಲ, ಕೆಲಸಗಳಿಗಂತೂ ಕೂಡ ಬೆಲೆ ಇಲ್ಲದ ವಾತಾವರಣದಲ್ಲಿ ಇವತ್ತು ನಾವು ಕೆಲಸ ಮಾಡ್ತಾ ಇದ್ದೇವೆ. ನಾನು ಎಷ್ಟೋ ಸಲ ಲಾಸ್ಟ್ ಎಲೆಕ್ಷನ್ ಇಂತಾಗ ಹೇಳ್ತಾ ಇದ್ದೆ, ಯಾಕ್ರಿ ಬೇಕಿಂತ ಕಚ್ಚಡ ಎಲೆಕ್ಷನ್ ವ್ಯವಸ್ಥೆಗಳಲ್ಲಿ ನೆಮ್ಮದಿಯಾಗಿ ಆರಾಮಾಗಿ ನಾವು ನಮ್ಮ ಫ್ಯಾಮಿಲಿ ಜೊತೆ ಇರಲಿಕ್ಕೆ ಅಂದರೆ ನಮ್ಮ ಮೇಲ್ ಕೂತಿರೋ ನಮ್ಮನ್ನು ಬಿಡೋದಿಲ್ಲ. ಸ್ವಾಮಿ ನೀವು ಹೋದರೆ NPS ಆಗೋದಿಲ್ಲ ರೀ, ನೀವು ಹೋಗ್ಲಿಲ್ಲ ಅಂದರೆ ಸೆಂಟ್ರಲ್ ಪೇ ಬರೋದಿಲ್ಲ ರೀ, 20 ಆದೇಶ ಆಗಿದೆ, ಇನ್ನೊಂದು 5 ಆದೇಶ ಮಾಡಿಸಾದ್ಮೇಲೆ ನೀವು ನಿವೃತ್ತಿ ತಗೊಳ್ಳಿ, ಅಲ್ಲಿವರೆಗೆ ನೀವು ನಮ್ಮ ಜೊತೆ ಇರಬೇಕು ಅನ್ನುವಂಥ ಒಂದು ವರ್ಗ ಇರುವಂಥ ಕಾರಣಕ್ಕಾಗಿ ಮತ್ತೊಮ್ಮೆ ನಾನು ಚುನಾವಣೆಗೆ ಸ್ಪರ್ಧೆ ಮಾಡಬೇಕಾಯ್ತು ಅನ್ನುವಂಥದ್ದನ್ನು ಭಾಳ ನೋವಿನಿಂದ ಹೇಳಲಿಕ್ಕೆ ನಾನು ಬಯಸ್ತೇನೆ.